Hi hello welcome back to my YouTube channel. ಇವತ್ತಿನ ವಿಡಿಯೋ ಏನಂದರೆ ವೆಯ್ಟ್ ಲಾಸ್ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾನು ನಾಗವೇಣಿ ಚಾಲೆಂಜಿಂಗಾಗಿ ತಗೊಂಡು ಈ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ಏಪ್ರಿಲ್ ಸೆವೆಂತಿಂದ ನಮ್ಮ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡೋಣ ಅಂತ ಡಿಸೈಡ್ ಆಗಿತ್ತು. ಬಟ್ ನಾಗವೇಣಿ ಟ್ರಿಪ್ಪಿಗೆ ಹೋಗಿದ್ದಾರೆ. ಸೊ ಆ ಕಾರಣದಿಂದಾಗಿ ಈಗ ನಾನು ಸ್ಟಾರ್ಟ್ ಮಾಡಿಬಿಟ್ರೆ ಅವರು ಲ್ಯಾಗ್ ಆಗಿಬಿಡುತ್ತೆ. ಹಾಗಾಗಿ ಚಾಲೆಂಜ್ ಮಾಡಿದ್ದೀವಿ ಅಂದಮೇಲೆ ಇಬ್ಬರು ಒಟ್ಟಿಗೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಾನು ಕೂಡ ವೆಯ್ಟ್ ಲಾಸ್ನ ಸ್ಟಾಪ್ ಮಾಡಿದ್ದೀನಿ. ಯಾವತ್ತಿಂದ ಹಂಗಾದ್ರೆ ಸ್ಟಾರ್ಟ್ ಆಗುತ್ತೆ ನಮ್ಮ weight loss journey? Weight loss ಮಾಡಬೇಕಂದ್ರೆ ವೆಯ್ಟ್ ಲಾಸ್ ಅಂತ ಅಷ್ಟೇ ಅಲ್ಲ, ನಾವು ಏನೇ ಒಂದು ಕೆಲಸ ಮಾಡಬೇಕಂದ್ರೂ ಸೀರಿಯಸ್ನೆಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಏಯ್ಟಿ ಟು ಕೆ ಜಿ ಇದ್ದೀನಿ, ಅದೇನು ದೊಡ್ಡ ವಿಷಯ ಅಲ್ಲ. ನಾವು ಮನ್ಸು ಮಾಡಿದರೆ ನಾವು ಸಿಕ್ಸ್ಟಿಗೆ ಬರ್ಬೋದು, ಫಿಫ್ಟಿಗೆ ಬರ್ಬೋದು. ಆ ಥರ ನಮ್ಮ ಒಂದು ಎಫರ್ಟ್ ಬೇಕಾಗುತ್ತೆ. ಸೊ ಎಫರ್ಟ್ ಹಾಕಿ ನಾವು ಖಂಡಿತವಾಗ್ಲೂ ಸೀರಿಯಸ್ ಆಗಿ ನಾವೇನಾದರೂ ವೆಯ್ಟ್ ಲಾಸ್ ಮಾಡಿದರೆ ನಮ್ಮ ವೆಯ್ಟ್ ರೆಡ್ಯೂಸ್ ಆಗುತ್ತೆ. ಸೊ ಹಾಗಾಗಿ ನಾನು ಡಿಸೈಡ್ ಮಾಡಿದ್ದೀನಿ, ಚೆನ್ನಾಗಿ ವೆಯ್ಟ್ ಲಾಸ್ ಮಾಡಲೇಬೇಕು ಈ ಸಲ, ಸ್ಟ್ರಿಕ್ಟಾಗಿ ಡಯಟ್ ಫಾಲೋ ಮಾಡಬೇಕು ಅಂತ. ಮೇನ್ಲಿ ವೆಯ್ಟ್ ಲಾಸ್ ಮಾಡಬೇಕಂದ್ರೆ ನಾವು ಏನೆಲ್ಲ ನಿಯಮಗಳನ್ನು ಫಾಲೋ ಮಾಡಬೇಕನ್ನೋದು ಫಸ್ಟ್ ರಿಸರ್ಚ್ ಮಾಡಬೇಕು. ಸೊ ಅದನ್ನೆಲ್ಲ ನಾನು ರಿಸರ್ಚ್ ಮಾಡಿದಾಗ ನನಗೆ ಸಿಕ್ಕಿರುವಂಥ ಮಾಹಿತಿ ಏನಪ್ಪ ಅಂದರೆ, ಫಸ್ಟ್ ಆಫ್ ಆಲ್ ನಾವು ಮಾಡುವಂತಹ ನಿದ್ದೆ ಕರೆಕ್ಟಾಗಿರಬೇಕು. ಸೊ ನಿದ್ದೆ ಬಹಳ ಇಂಪಾರ್ಟೆಂಟು. ಯಾರಿಗೆ ನಿದ್ರಾಹೀನತೆ ಇರುತ್ತೆ ಅಥವಾ ನಿದ್ರೆಯ ಸಮಸ್ಯೆ ಇರುತ್ತೋ ಅವರು ಬೇಗ ವೆಯ್ಟ್ ಗೇನ್ ಆಗ್ತಾರೆ. ಫುಡ್ ಒಂದೇ ಅಲ್ಲ, ಫುಡ್ ಒಂದು ತಿನ್ನೋದ್ರಿಂದ ನಾವು ವೆಯ್ಟ್ ಗೇನ್ ಆಗ್ತೀವಿ ಅಂತ ಸುಮಾರು ಜನ ಅಂದ್ಕೊಳ್ತೀವಿ. ಖಂಡಿತ ಅಲ್ಲ. ನಾನು ಸರ್ಚ್ ಮಾಡಿರೋ ಪ್ರಕಾರ ಮನುಷ್ಯನಿಗೆ ಕೆಲವು ಬದುಕುವಂಥ ಶೈಲಿ ಇದೆ. ಸೊ ಆ ಬದುಕುವ ಶೈಲಿ ಏರುಪೇರು ಆದಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಮ್ಮ ವೆಯ್ಟ್ ಗೇನ್ ಆಗ್ತಾ ಹೋಗುತ್ತೆ. ಸೊ ಮೊದಲನೆಯ ಪಾಯಿಂಟ್ ನಿದ್ದೆ. ನಿದ್ದೆ ಬಹಳ ಇಂಪಾರ್ಟೆಂಟ್ ಮನುಷ್ಯನಿಗೆ. ಎಂಟು ಅವರ್ ನಿದ್ದೆ ಆಗಲೇಬೇಕು. ಸೊ ನಾನು ವೆಯ್ಟ್ ಗೇನ್ ಆಗಿರೋದು ಕಾರಣನೂ ಒಂದು ಕಡೆ ಎಲ್ಲೋ ನಂಗೆ ನಿದ್ದೆ ಅನಿಸುತ್ತೆ. ಯಾಕಂದರೆ ನಾನು ಎಂಟು ಅವರ್ ನಿದ್ದೆ ಮಾಡೋದೇ ಇಲ್ಲ. ಸೊ ಅಷ್ಟು ನಿದ್ದೆ ನನಗೆ ಆಗೋದೇ ಇಲ್ಲ. ಹಾಗಾಗಿ ಅದೊಂದು ಮುಖ್ಯ ಕಾರಣ. ಇನ್ನು ಎರಡನೇ ಕಾರಣ, ತಿನ್ನೋದ್ರಿಂದ ದಪ್ಪ ಆಗ್ತಾರೆ ಅಂತ ಸುಮಾರು ಜನ ಹೇಳ್ತಾರೆ. ಖಂಡಿತ ಇಲ್ಲ, ತಿನ್ನೋದ್ರಿಂದ ದಪ್ಪ ಆಗಲ್ಲ, ತಿನ್ನದೇ ಇರೋದ್ರಿಂದ ದಪ್ಪ ಆಗ್ತಾರೆ ಅಂತ ಗೊತ್ತಾಗಿದೆ ನಾನು ವೆಯ್ಟ್ ಯಾಕೆ ಗೇನ್ ಆಗ್ತಾ ಇದೆ ಅಂತ ರಿಸರ್ಚ್ ಮಾಡಿದಾಗ. ಸೊ ತಿನ್ನುವಂಥ ಆಹಾರ ಶುದ್ಧವಾಗಿರಬೇಕು, ನಾವು ತಿನ್ನುವಂಥ ಆಹಾರದ ಮೇಲೆ ಹಿಡಿತಾ ಇರಬೇಕು, ನಾವು ತಿನ್ನುವಂಥ ಆಹಾರ ಕ್ರಮ ಸರಿಯಾದ ಟೈಮ್ ಟು ಟೈಮ್ ನಾವು ಫುಡ್ನ ತಗೊಳ್ಬೇಕು. ಇಲ್ಲ ಅಂದಾಗ ಏನಾಗುತ್ತೆ, ವೆಯ್ಟು ಗೇನ್ ಆಗ್ತಾ ಹೋಗುತ್ತೆ. ಸೊ ಇದು ಎರಡನೇ ಪ್ರಾಬ್ಲಮ್. ಇನ್ನು ಜಾಸ್ತಿ ಏನಪ್ಪ ಅಂದರೆ ಮೂರನೇ ಪಾಯಿಂಟ್ ಮುಖ್ಯವಾಗಿ ಕೆಲವ್ರು ಏನಂದರೆ ಮೊಲದ ಥರ ಹಾಗೇ ಇದ್ದು ಬಿಡ್ತಾರೆ, ನೀರೇ ಕುಡಿಯಲ್ಲ. ಸೊ ಅದು ಪ್ರಾಬ್ಲಮ್. ನಾನು ಚೆನ್ನಾಗಿ ನೀರು ಕುಡಿತೀನಿ ಬೇಸಿಕಲಿ ಹೇಳ್ಬೇಕಂದ್ರೆ, ಲೈಕ್ ನನಗೆ ಎಷ್ಟು ಬೇಕೋ ಒಂದು ಬಾಡಿಗೆ ಅಷ್ಟು ನೀರನ್ನು ನಾನು ಎವ್ರಿ ಡೇ ಕುಡಿತೀನಿ. ನೀರಿಂದ ನನಗೇನು ಸಮಸ್ಯೆ ಇಲ್ಲ. ಬಟ್ ವೆಯ್ಟ್ ಲಾಸ್ ಮಾಡಬೇಕು, ವೆಯ್ಟ್ ಗೇನ್ ಆಗಬಾರ್ದು ಅಂದರೆ ದಿನಕ್ಕೆ ಒಂದು ಮೂರು ನಾಲ್ಕು ಲೀಟ್ರ್ ಮಿನಿಮಮ್ ವಾಟರ್ ನಮ್ಮ ಬಾಡಿಗೆ ಸೇರಬೇಕು. ಸೊ ಅದು ಕೂಡ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದಾದ ಮೇಲೆ ನಾವು ಕೆಲವ್ರು ಏನು ಮಾಡ್ತೀವಿ, ತಿಂದ ತಕ್ಷಣ ಮಲ್ಕೊಳ್ತೀವಿ ಅಥವಾ ತಿಂದ ತಕ್ಷಣ ಕೂತ್ಕೋತೀವಿ. ಇದು ಮಾಡಬಾರ್ದು. ನಾವು ಏನೇ ತಿಂದಾಗಲೂ ಸ್ವಲ್ಪ ಹೊತ್ತಾದರೂ ನಮಗೆ ಬಾಡಿಗೆ ಎಕ್ಸಸೈಸ್ ಆಗುವಂಥ ಕೆಲಸಗಳನ್ನಾದರೂ ಮಾಡಬೇಕು, ಇಲ್ಲ ವಾಕಾದರೂ ನಾವು ಮಾಡಲೇಬೇಕು. Exercise is very important. ಯೋಗ ಮಾಡ್ತಿರೋ, ಎಕ್ಸಸೈಸ್ ಮಾಡ್ತಿರೋ, ಅಥವಾ ನೀವು ವಾಕ್ ಹೋಗ್ತಿರೋ, ಯಾವುದಾದ್ರೂ ಈ ಮೂರು ಪಾಯಿಂಟಲ್ಲಿ ನೀವು ಯಾವುದಾದ್ರೂ ಒಂದನ್ನು ನೀವು ದಿನನಿತ್ಯ ಅದನ್ನು ರೂಢಿಸ್ಕೊಳ್ಬೇಕು. ನಿಮ್ಗೆ ಎರಡು ಟೈಮ್ ಮಾಡೋಕ್ಕೆ ಕಷ್ಟ ಅಂದರೆ ಅಟ್ಲೀಸ್ಟ್ ಒನ್ ಟೈಮ್ ದಿನಕ್ಕೆ ಒಂದು ಇಪ್ಪತ್ತು ನಿಮಿಷ ನೀವು ಎಕ್ಸಸೈಸ್ ಅಥವಾ ಯೋಗ ಅಥವಾ ವಾಕ್, ಈ ಮೂರರಲ್ಲಿ ಯಾವುದಾದ್ರೂ ಒಂದನ್ನು ನೀವು ದಿನಕ್ಕೆ ಇಪ್ಪತ್ತು ನಿಮಿಷ ಮಾಡೋದ್ರಿಂದ ನೀವು ಆರೋಗ್ಯವಾಗಿರ್ತೀರಾ, ಹೆಲ್ದಿಯಾಗಿರ್ತೀರಾ ಅನ್ನೋದು ಇಷ್ಟು ವಿಷಯಗಳನ್ನು ನಾನು ರಿಸರ್ಚ್ ಮಾಡಿದ್ದೀನಿ. ಮತ್ತು ನಮ್ಮ ಬಾಡಿಗೆ ಸೆವೆಂಟಿ ಪರ್ಸೆಂಟ್ ಡಯಟ್ ಫುಡ್ಗಳನ್ನು ನಾವು ತಗೋಬೇಕು. ಡಯಟ್ ಫುಡ್ಗಳಂದರೆ ಏನು ಇಲ್ಲದೆ ಸಪ್ಪೆ ಸಪ್ಪೆ ಊಟ ಅಲ್ಲ. ಸೊ ಡಯಟ್ ಫುಡ್ ಅಂದರೆ ನಿಮಗೆ ಪ್ರೋಟೀನ್ ಇರಬೇಕು, ವಿಟ್ಯಾಮಿನ್ ಇರಬೇಕು, ಸೊ ಫೈಬರ್ ಇರಬೇಕು, ಫೈಬರ್ ಕಂಟೆಂಟ್ ಇರಬೇಕು. ಈ ಥರದ ಫುಡ್ಗಳನ್ನು ನಾವು ಸೆವೆಂಟಿ ಪರ್ಸೆಂಟ್ ತಗೊಂಡು ಇನ್ನು ಬಾಯಿ ರುಚಿಗೆ ದಿನನಿತ್ಯದ ಆಹಾರದಲ್ಲಿ ಒಂದು ಮೂವತ್ತು ಪರ್ಸೆಂಟ್ ಫುಡ್ಗಳನ್ನು ನೀವು ಬ್ರೇಕ್ಫಾಸ್ಟ್ ಮನೇಲಿ ಏನು ಮಾಡ್ತೀರೋ ಅದೇ ಬ್ರೇಕ್ಫಾಸ್ಟ್, ಉಪ್ಪಿಟ್ಟಾಗಿರ್ಬೋದು, ಅವಲಕ್ಕಿ, ಎವ್ರಿಥಿಂಗ್ ನೀವೇನು ಬೇಕಾದರೂ ತಿನ್ಬೋದು. ಮೇನ್ಲಿ ತಿನ್ನೋವಾಗ ಪೋರ್ಷನ್ಸು ನೋಡ್ಕೊಂಡು ತಿನ್ನಬೇಕು. ಈಗ ನನಗೆ ಅವಲಕ್ಕಿ ಇಷ್ಟ ಆಯಿತು ಅಂತ ಹೇಳಿ ನಾನು ಒಂದು ತಟ್ಟೆ ತುಂಬ ತಿಂದರೆ ನಾವು ಖಂಡಿತ ವೆಯ್ಟ್ ಗೇನ್ ಆಗುತ್ತೆ. ಸೊ ಬ್ರೇಕ್ಫಾಸ್ಟ್ ಪ್ರಮಾಣ ಯಾವಾಗಲೂ ಕಮ್ಮಿ ಇರಬೇಕು. ಅದಕ್ಕೆ ದೊಡ್ಡವ್ರು ಹೇಳಿದ್ದು ನೋಡಿ, ಬೆಳಗಿನ ಉಪಹಾರವನ್ನು ರಾಜನಂತೆ ಮಾಡು, ಮಧ್ಯಾಹ್ನದ ಊಟವನ್ನು ಮಧ್ಯಮ ವರ್ಗದವರಂತೆ ಮಾಡು, ರಾತ್ರಿ ಊಟನಂತ ಊಟವನ್ನು ಕಡು ಬಡವನಂತೆ ಮಾಡಬೇಕಂತೆ. ಅಂದರೆ ನಾವು ಬೆಳಗಿನ ಬ್ರೇಕ್ಫಾಸ್ಟ್ ಏನೇ ತಿಂದಿದ್ರು ಕೂಡ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋವಂಥ ಕೆಪಾಸಿಟಿ ನಮಗಿರುತ್ತೆ ಆ್ಯಂಡ್ ವರ್ಕ್ ಮಾಡ್ತಾ ಇರ್ತೀವಿ, ಸೊ ಓಡಾಡ್ಕೊಂಡಿರ್ತೀವಿ ಇಡೀ ದಿನ, ಸೊ ಅದು ಡೈಜೆಸ್ಟ್ ಆಗುತ್ತೆ. ಹಾಗಾಗಿ ನೀವು ಬೆಳಗಿನ ಬ್ರೇಕ್ಫಾಸ್ಟ್ನ ನೀವು ಆರಾಮಾಗಿ ಹೆಲ್ಪ್ಫುಲ್ ಆಗುವಂಥದ್ದೇ ತಿನ್ನಿ, ಅಥವಾ ಜಾಸ್ತಿ ಪೋರ್ಷನ್ಸ್ ತೊಗೊಂಡು ತಿನ್ಬೋದು. But junk food, sugar mainly ನೀವು ಅವಾಯ್ಡ್ ಮಾಡಲೇಬೇಕು. ಈ ಎರಡರಿಂದ ನಿಮ್ಗೆ ಬೇಗ ವೆಯ್ಟ್ ಗೇನ್ ಆಗುತ್ತೆ. ಸೊ ನನಗೂ ಸ್ವಲ್ಪ ಜಂಕ್ ಫುಡ್ ಇಷ್ಟ ಆ್ಯಂಡ್ ಸ್ವೀಟ್ ಏನು ನಾನು ಅಷ್ಟಾಗಿ ಇಷ್ಟಪಟ್ಟು ತಿನ್ನಲ್ಲ. ಸೊ ಸ್ವೀಟ್ನ ಹೇಗೋ ಅವಾಯ್ಡ್ ಮಾಡಿಬಿಡ್ತೀನಿ. ಒಂದು ಕೆಟ್ಟ ಚಟ ಅಂದರೆ ಟೀ ಅಡಿಕ್ಷನ್ ಅಷ್ಟೇ ನಾನು ಬಿಟ್ಟರೆ ಸ್ವೀಟಲ್ಲಿ ನನಗೇನು ಸ್ವೀಟ್ ಬೇಕೇ ಬೇಕು ಅನ್ನೋ ಅಷ್ಟೇನು ಕ್ರೇವಿಂಗ್ಸ್ ಆಗಲಿ ಅಥವಾ ಯಾವುದೂ ಇಲ್ಲ. ಸೊ ಸ್ವೀಟ್ನ ಹೇಗೋ ನಾನು ಬಿಟ್ಬಿಡ್ತೀನಿ. ಜಂಕ್ ಫುಡ್ಡಲ್ಲಿ ಸ್ವಲ್ಪ ಇಷ್ಟ, ಮಂಚೂರಿಯನ್ ಆಗಿರ್ಬೋದು, ಆ ಥರದ್ದೆಲ್ಲ ಫುಡ್ಗಳನ್ನು ಸ್ವಲ್ಪ ಇಷ್ಟಪಡ್ತೀನಿ. ಬಟ್ ಈಗೇನು ನಾನು ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ತೊಗೊಂಡಿದ್ನೋ ಆವಾಗ ಸ್ವಲ್ಪ ನನಗೆ ಹೇಗೆಲ್ಲ ಫುಡ್ನ ಕಂಟ್ರೋಲ್ ಮಾಡ್ಬೋದು, ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ನಮ್ಮಿಂದನೂ ಅಂತ ನನಗೊಂದು ಐಡಿಯಾ ಸಿಕ್ಕಿದೆ. ಸೊ ಕಂಟ್ರೋಲ್ ಕೂಡ ಮಾಡಿದೆ ನಾನು ಇಪ್ಪತ್ತೊಂದು ದಿನ.
ಲಿಮಿಟೆಡ್ ಪೋರ್ಷನಲ್ಲಿ ತಿನ್ನೋದಾಗಿರ್ಬೋದು, ಅಥವಾ ಜಂಕ್ ಫುಡ್ನ ಆದಷ್ಟು ಅವಾಯ್ಡ್ ಮಾಡೋದು, ಹೆಲ್ದಿ ಫುಡ್ಗಳನ್ನು ತಗೊಳ್ಳೋದು, ಈ ಥರ ಮಾಡಿದೆ. ಸೊ ಪ್ರೋಟೀನ್ ಇರುವಂಥ ಸೀಡ್ಸ್ ಆಗಿರ್ಬೋದು, ಬೇಯಿಸಿರೋ ಕಾಳುಗಳು, ತರಕಾರಿ, ಸೊಪ್ಪು, ಹಣ್ಣು, ಹಂಪಲ, ಇದು ನಿಮಗೆ ಎಪ್ಪತ್ತು ಪರ್ಸೆಂಟ್ ನಿಮ್ಮ ದೇಹಕ್ಕೆ ಹೋಗಿ ಸೇರಬೇಕು. ಇನ್ನು ಮೂವತ್ತು ಪರ್ಸೆಂಟ್ ನಾರ್ಮಲ್ ಮನೇಲಿ ಏನು ಮಾಡ್ತೀರೋ ಬೇಸಿಕಲಿ ಆ ಅಡುಗೆಗಳನ್ನೇ ನೀವು ಬ್ರೇಕ್ಫಾಸ್ಟು, ಲಂಚ್ ಆ್ಯಂಡ್ ಊಟಕ್ಕೆ ನೀವು ಬಳಸ್ಬೋದು. ಆದಷ್ಟು ರಾತ್ರಿ ಊಟಕ್ಕೆ ರೈಸ್ನ ಅವಾಯ್ಡ್ ಮಾಡಿ. ಮಧ್ಯಾಹ್ನ ತಿನ್ನಿ ಬೇಕಾದರೆ ನೀವು ಪೋರ್ಷನ್ಸ್ ಕಮ್ಮಿ ಮಾಡ್ಕೊಂಡು ರೈಸ್ ತಿನ್ಬೋದು. ಬೆಳಗಿನ ಬ್ರೇಕ್ಫಾಸ್ಟ್ಗೂ ನೀವು ಏನಾದರೂ ರೈಸ್ ಐಟಮ್ ತಿನ್ಬೋದು, ಬಟ್ ಅದರಲ್ಲಿ ಹೆಚ್ಚಿನ ತರಕಾರಿ ಹಾಕಿ ಮಾಡುವಂಥ ಬ್ರೇಕ್ಫಾಸ್ಟ್ಗಳನ್ನು ಪ್ರಿಪೇರ್ ಮಾಡ್ಕೋಬೇಕು. ನನ್ನ ಒಂದು ಈ ಮೂವತ್ತೊಂದು ದಿನ ಸೀರಿಯಸ್ ಆಗಿ ಮಾಡ್ತಾಯಿದ್ದೀನಿ, ಹೇಗೆ ಹೋಗುತ್ತೆ ಹೇಗಿಲ್ಲ ಅಂಥೇಳಿ ನಾನು ಹೇಳ್ತೀನಿ. ಯಾವತ್ತಿಂದ ವೀಡಿಯೋ ಬರುತ್ತೆ ಅಂದರೆ ನಮ್ಮ weight loss journey video I think ನಿಮಗೆ ಸ್ಯಾಟರ್ಡೇಯಿಂದ ನಮ್ಮ ವೀಡಿಯೋ ಬರುತ್ತೆ. ಫ್ರೈಡೇಯಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಅವಳು ಬರಬೇಕು. ನಾನು ಆಲ್ವೈಸ್ ರೆಡಿ, ಇವಾಗ ರೆಡಿ ಆಗಿಬಿಟ್ಟಿದ್ದೀನಿ. ಬಟ್ ಇಬ್ಬರು ಚಾಲೆಂಜ್ ಮಾಡಿ ಮಾಡ್ತಾ ಇರೋದ್ರಿಂದ ನಾಗವೇಣಿ ನಾನು, ಅವಳನ್ನು ಬಿಟ್ಟು ನಾನು ಕಂಟಿನ್ಯೂ ಮಾಡೋದು ಚೆನ್ನಾಗಿರಲ್ಲ. ಸೊ ಒಟ್ಟೊಟ್ಟಿಗೆ ನಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿ ಹೋಗಲಿ. ಇವಾಗ ನಾನು ಪ್ರೆಸೆಂಟ್ ಇರುವಂಥ ವೆಯ್ಟ್ ಬಂದು ಏಯ್ಟಿ ಟು ಕೆ ಜಿ ಇದ್ದೀನಿ. ಸೊ ನೋಡೋಣ ಎಷ್ಟು ರೆಡ್ಯೂಸ್ ಮಾಡ್ತೀನಿ, ಎಷ್ಟು ಹೇಗೆ ಹೋಗುತ್ತೆ ನನ್ನ ವೆಯ್ಟ್ ಲಾಸ್ ಜರ್ನಿ ಅಂತ. ನನ್ನೊಟ್ಟಿಗೆ ಯಾರಾದರೂ ನೀವು ಸ್ಟಾರ್ಟ್ ಮಾಡಬೇಕಂದ್ರೆ ಡೇ ಬೈ ಡೇ ನೋಡಿಕೊಂಡು ನೀವು ನಾನು ಹೇಗೆಲ್ಲ ಫುಡ್ ಪ್ರಿಪೇರ್ ಮಾಡ್ಕೋತೀನಿ, ಯಾವ ಥರದ ಫುಡ್ಗಳನ್ನು ತೊಗೋತೀನಿ ಅದನ್ನು ನೋಡ್ಕೊಂಡು ನೀವು ಕೂಡ ಸ್ಟಾರ್ಟ್ ಮಾಡ್ಬೋದು. ಒಂದು ಟ್ರಾನ್ಸ್ಫಾರ್ಮೇಷನ್ ನೀವು ಕೂಡ ಆಗ್ಬೋದು. ಸೊ ನೋಡಿ, ಹಿಂಗಿದ್ದೀನಿ, ಆಗ್ತೀನಿ, ಸಣ್ಣ ಆಗ್ತೀನಿ. ಬಳ್ಳಿಗೆ ಕಾಯಿ ಭಾರ ಅಲ್ವಂತೆ, ಅವ್ರವ್ರ ದೇಹ ಅವ್ರಿಗೆ ಭಾರ ಅಲ್ಲ. ಆದರೂ ನಾವು ಫಿಟ್ ಆ್ಯಂಡ್ ಫೈನ್ ಆಗಿರ್ಬೇಕಂದ್ರೆ ಓವರ್ ವೆಯ್ಟು ಸ್ವಲ್ಪ ಕಷ್ಟನೇ, ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ, ಸೋಮಾರಿತನ ಬರೋಕ್ಕೆ ಶುರು ಆಗುತ್ತೆ. ಸೊ ಅನ್ಹೆಲ್ದಿ ಆಗಿರ್ತೀವಿ. ಸೊ ನಮ್ಮನ್ನು ನಾವು ಪ್ರೀತಿಸ್ಬೇಕಂದ್ರೆ ನಾವು ಫಿಟ್ ಆ್ಯಂಡ್ ಫೈನ್ ಆಗಿರಬೇಕು. ಸೊ ಹಾಗಾಗಿ ಹೆಲ್ತ್ ಬಗ್ಗೆ ನನಗೆ ಯಾವುದೇ ಇಶ್ಯೂಸ್ ಇಲ್ಲ, ಆರಾಮಾಗಿದೆ ಹೆಲ್ತು. ಎಲ್ಲ ಒಂದು ಕಡೆ ಒಂದು ಸ್ವಲ್ಪ ವೆಯ್ಟ್ ಗೇನ್ ಆಗಿದೆ, ಅದರಿಂದ ಮುಂದೆ ಹೆಲ್ತ್ ಪ್ರಾಬ್ಲಮ್ ಆಗೋ ಸಿಕ್ಕಾಪಟ್ಟೆ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಸೀರಿಯಸ್ ಆಗಿ ತೊಗೊಂಡು ಈ ಒಂದು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫುಡ್ ಕಂಟ್ರೋಲ್ ಮಾಡೋದು ಹೇಗೆ, ಯಾವ ಥರದ ಫುಡ್ನ ಪ್ರಿಪೇರ್ ಮಾಡಿ, ಈ ಸಲ ರೆಸಿಪಿಗಳನ್ನು ಕೂಡ ಶೇರ್ ಮಾಡ್ತೀನಿ. ನಾನು ಏನೆಲ್ಲ ಫುಡ್ಗಳ ಮಾಮೂಲಿ ರೆಸಿಪಿ ಇದ್ದರೆ ಶೇರ್ ಮಾಡಲ್ಲ, ಏನಾದರೂ ಪ್ರೋಟೀನ್ ಯುಕ್ತವಾದಂಥದ್ದು ನಾನೇನಾದರೂ ಇನ್ಕ್ಲೂಡ್ ಮಾಡ್ಕೊಂಡಿದ್ರೆ ನನ್ನ ಡಯಟಲ್ಲಿ ಹೊಸತನದ್ದು ಏನಾದರೂ ಇನ್ಕ್ಲೂಡ್ ಮಾಡಿದರೆ ಖಂಡಿತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ತಪ್ಪದೆ ನೋಡ್ತೀರಾ ಅಲ್ವಾ ನಮ್ಮ ವೆಯ್ಟ್ ಲಾಸ್ ಜರ್ನಿನ. ಮೂವತ್ತು ದಿನ ಚಾಲೆಂಜು, ಮೂವತ್ತು ದಿನದಲ್ಲಿ ಎಷ್ಟು ವೆಯ್ಟ್ ರೆಡ್ಯೂಸ್ ಮಾಡ್ತೀನಿ ಅನ್ನೋದೇ ಈ ಚಾಲೆಂಜಲ್ಲಿ ಟಾಸ್ಕ್ ಇರೋದು. ಮತ್ತು ಹತ್ತು ಸಾವಿರ ರೂಪಾಯಿ ಬೇರೆ ಒಂದು ಚಾಲೆಂಜನ್ನು ಇಟ್ಕೊಂಡಿದ್ದೀವಿ. ಯಾರು ರೆಡ್ಯೂಸ್ ಮಾಡ್ತಾರೋ ಅವ್ರಿಗೆ ಹತ್ತು ಸಾವಿರ ಕೊಡೋವಂಥದ್ದು. ಇದು ಸೀರಿಯಸ್ ಆಗಿ ತಮಾಷೆಗಲ್ಲ. ಈ ಥರ ಆದರೂ ನಾವು ನಮ್ಮ ಹೆಲ್ತಿಗೆ ನಾವು ಅದನ್ನು ಹತ್ತು ಸಾವಿರ ಹಾಕ್ತಿದ್ದೀವಿ ಅಂದ್ಕೊಂಡು ಸೀರಿಯಸ್ ಆಗಿ ಮಾಡ್ತೀವಿ ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರ ಇದನ್ನು ಮಾಡ್ತಾಯಿದ್ದೀವಿ. ನೋಡೋಣ ಅವಳ ನಾನ ಅಂಥೇಳಿ ಈ ಚಾಲೆಂಜಲ್ಲಿ ಕೂಡ. ಅವಳು something sixty six K G ಇದ್ದಾಳೆ. ಇಲ್ಲಿ ಯಾರು ಎಷ್ಟು ಕೆ ಜಿ ಇದ್ದಾರಲ್ಲ, ಅವಳು ಸಿಕ್ಸ್ಟಿ ಸಿಕ್ಸ್ ಕೆ ಜಿಯಲ್ಲಿ ಅವಳು ಎಷ್ಟು ರೆಡ್ಯೂಸ್ ಮಾಡ್ತಾಳೆ, ನಂದು ಏಯ್ಟಿ ಟೂ ಅಲ್ಲಿ ನಾನು ಎಷ್ಟು ರೆಡ್ಯೂಸ್ ಮಾಡ್ತೀನಿ ಅದು ಕೌಂಟ್ ಆಗುತ್ತೆ ಹೊರತು ಈಗ ನಾನು ಅವಳಿಗಿಂತ ಜಾಸ್ತಿನೇ ಇದ್ದೀನಿ, ಒಂದು ಫಿಫ್ಟೀನ್ ಕೆ ಜಿ ಜಾಸ್ತಿ ಇದ್ದೀನಿ. ಸೊ ಅದು ಲೆಕ್ಕಕ್ಕೆ ಬರಲ್ಲ.
ಎಷ್ಟು ಕೆ ಜಿ ಮೂವತ್ತು ದಿನದಲ್ಲಿ ನಾವು ಇಬ್ಬರು ರೆಡ್ಯೂಸ್ ಮಾಡಿದ್ವಿ. ಅವಳು ಎಷ್ಟು, ಈಗ ಅವಳು ಐದು ಕೆ ಜಿ ರೆಡ್ಯೂಸ್ ಮಾಡಿದ್ಲ, ಅಥವಾ ನಾನು ಆರು ಕೆ ಜಿ ರೆಡ್ಯೂಸ್ ಮಾಡಿದರೆ ನಾನು ವಿನ್ನರು, ಅಥವಾ ಅವಳು ನನಗಿಂತ ಜಾಸ್ತಿ ರೆಡ್ಯೂಸ್ ಮಾಡಿದರೆ ಅವಳು ವಿನ್ನರ್. ಈ ಥರ ಒಂದು ಚಾಲೆಂಜ್ ಇದೆ. ಸೊ ತಪ್ಪದೆ ವಿಡಿಯೋ ನೋಡ್ತಿರಲ್ವ, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. Weight loss video ಅಲ್ಲೇ ಸಿಗ್ತೀನಿ ನಿಮಗೆ. ಯಾವತ್ತೂ ವಿಡಿಯೋ ಮಿಸ್ ಆಗಲ್ಲ. ಮೂವತ್ತಿನ ಹಂಡ್ರೆಡ್ ಪರ್ಸೆಂಟ್ ವೀಡಿಯೋ ನಿಮಗೆ ಬರುತ್ತೆ. ಯಾವಾಗ ಬರುತ್ತೆ ಅನ್ನೋದು ಕೂಡ ಹೇಳ್ಬಿಡ್ತೀನಿ. ಸಂಜೆ ಆರು ಗಂಟೆಗೆ ನನ್ನ ಚಾನಲಲ್ಲಿ ನನ್ನ ವೆಯ್ಟ್ ಲಾಸ್ ವಿಡಿಯೋ ಬರುತ್ತೆ. ಹನ್ನೆರಡು ಗಂಟೆ ಅಂದ್ಕೊಂಡೆ. ಸಮ್ ಟೈಮ್ ನಾನು ವರ್ಕ್ ಮಾಡೋದ್ರಿಂದ ವಿಡಿಯೋ ಎಡಿಟಿಂಗ್ ಪ್ರಾಬ್ಲಮ್ ಆಗ್ಬೋದು, ವಿಡಿಯೋ ಆಗಿರುತ್ತೆ, ಎಡಿಟ್ ಮಾಡೋದು ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಪ್ರತಿದಿನ ತಪ್ಪದೆ ಈ ಶನಿವಾರದಿಂದ ಇನ್ನೊಂದು ಮೂವತ್ತು ದಿನದ ಚಾಲೆಂಜ್ ಮುಗಿಯೋವರೆಗೂ ಮೂವತ್ತು ದಿನ ಆರು ಗಂಟೆ, ಸಂಜೆ ಆರು ಗಂಟೆಗೆ Kavitha Kannada ವ್ಲಾಗ್ಸಲ್ಲಿ ನನ್ನ ವೆಯ್ಟ್ ಲಾಸ್ ಜರ್ನಿ ಬರುತ್ತೆ. ಸೊ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you.